ಕೋರ್ತೇನೆ. ಈಗಾಗಲೇ ತಮಗೆ KRS ಪಕ್ಷದ ಎಲ್ಲ ವಿಷಯಗಳು ಗೊತ್ತಿದ್ದವು. KRS ಪಕ್ಷ ಮಾಡುವಂತಹ ಹೋರಾಟ, KRS ಪಕ್ಷ ಮಾಡುವಂತಹ ಕೆಲಸಗಳು ಯಾವುದೇ ಟಿವಿ ಮಾಧ್ಯಮಗಳು, ಪತ್ರಿಕೆಗಳು ಮುದ್ರಣ ಮಾಡದೇ ಇರಬಹುದು. ಆದರೆ ಸಾಮಾಜಿಕ ಜಾಲತಾಣಗಳ ಮೂಲಕ ರಾಜ್ಯದಲ್ಲಿರುವ ಪ್ರತಿಯೊಬ್ಬ ಕನ್ನಡಿಗನನ್ನ ಮುಟ್ಟುವಂತ ಕೆಲಸ ಇವತ್ತು KRS ಪಕ್ಷ ಮಾಡಿದೆ. ಈ ಒಂದು KRS ಪಕ್ಷ ಜನಸಾಮಾನ್ಯರ ದೇಣಿಗೆಯಿಂದ, ಅವರು ಕೊಡುವಂತಹ ದೇಣಿಗೆಯಲ್ಲಿ ಇವತ್ತು KRS ಪಕ್ಷ ಪಾರದರ್ಶಕವಾದಂತಹ ಲೆಕ್ಕವನ್ನ ಇಟ್ಟುಕೊಂಡು ಯಾವುದೇ ಅಕ್ರಮಗಳ ಆಮಿಷಗಳನ್ನ ಜನಗಳಿಗೆ ತೋರಿಸಲಾರದೇ ಇವತ್ತು KRS ಪಕ್ಷ ರಾಜ್ಯದಲ್ಲಿ ಒಂದು ಪ್ರಾಮಾಣಿಕವಾದಂತಹ ರಾಜಕಾರಣ ಕಟ್ಟುವಂತಹ, ರಾಜಕಾರಣವನ್ನು ಮಾಡುವಂತಹ, ರಾಜಕೀಯ ವ್ಯವಸ್ಥೆಯನ್ನು ಮಾಡುವಂತಹ ಕೆಲಸವನ್ನ ಇವತ್ತು ರಾಜ್ಯದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾರೆ, ಅದು ಕೇವಲ KRS ಪಕ್ಷ ಮಾತ್ರನೇ. ರಾಜ್ಯದ ಸಂಪೂರ್ಣ ಪ್ರಾಮಾಣಿಕ ಮತ್ತು ಪ್ರಾದೇಶಿಕ ಏಕೈಕ ಪಕ್ಷ ಇವತ್ತು ರಾಜ್ಯದಲ್ಲಿ ಯಾವುದಾದ್ರೂ ಇದ್ದರೆ ಅದು KRS ಪಕ್ಷ, ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಮಾತ್ರನೇ ಇರೋದು. ಹೀಗಾಗಿ ಬಾಗಲಕೋಟೆ ನಗರದ ಎಲ್ಲ ಜನರು KRS ಪಕ್ಷದ ಸದಸ್ಯತ್ವವನ್ನು ಪಡಿಬೇಕು, KRS ಪಕ್ಷವನ್ನ ಬೆಂಬಲಿಸಬೇಕು. ಮುಂಬರುವ ಸ್ಥಳೀಯ ಚುನಾವಣೆಗಳಲ್ಲಿ ತಾವು ಕೂಡ ಒಂದು ಸ್ಪರ್ಧಿಗಳಾಗಿ KRS ಪಕ್ಷದಿಂದ ಪ್ರತಿನಿಧಿಗಳಾಗಿ ಪಕ್ಷವನ್ನು ಬೆಂಬಲಿಸಿ ಪಕ್ಷವನ್ನು ಬಲಪಡಿಸಬೇಕಂತ ಇವತ್ತು ತಮ್ಮಲ್ಲಿ ಕೇಳ್ಕೊಳ್ತಾ, ಇನ್ನು ಮುಂದೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿಗಳಾದಂತ ಶಿವಾನಂದ ಹೆಗಡೆ ಸರ್ ಮಾತಾಡ್ಬೇಕಂತ ಅವ್ರಿಗೆ ಕೇಳ್ಕೊತೀನಿ.
ಯಾವತ್ತು ಬಾಗಲಕೋಟೆ ನಗರದ ನನ್ನೆಲ್ಲ ರೈತಾಪಿ ಬಂಧುಗಳೇ, ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಯುವ ಸಮಾಜವೇ, ಬಾಗಲಕೋಟೆ ನಗರ ಬಹಳಷ್ಟು ಸಂಪನ್ಮೂಲ ಭರಿತವಾದಂತಹ ಜಿಲ್ಲೆ. ಸಾಕಷ್ಟು ಸಂಪನ್ಮೂಲಗಳು ತುಂಬಿಕೊಂಡಿದ್ದರೂ ಸಹ ಇಲ್ಲಿರುವ ಕೆಲವೇ ಕೆಲವು ಕುಟುಂಬಗಳು ಇವತ್ತು ಇಡೀ ಜಿಲ್ಲೆಯನ್ನ ಆಳ್ತಾ ಇದ್ದಾವೆ. ಬಾಗಲಕೋಟೆ ಜಿಲ್ಲೆಯನ್ನ ಕೇವಲ 10-15 ಕುಟುಂಬಗಳು ನಿರಂತರವಾಗಿ ರಾಜಕೀಯದಲ್ಲಿ ಆಡಳಿತ ಮಾಡ್ಕೋತಾ ಬರ್ತಾ ಇದ್ದಾವೆ. ಅದಕ್ಕೆ ನಾವು ಏನಂತೀವಿ ಅಂದ್ರೆ ಪ್ರಜಾಪ್ರಭುತ್ವ ಅಂತಂದು ಹೇಳ್ತಾ ಇದ್ದೀವಿ. ಅಪ್ಪ MLA ಇತ್ತಂದ್ರೆ ಹೊಳ್ಳಿ ಅಪ್ಪನೇ ಆಗ್ಬೇಕು, ಅಪ್ಪಿದ್ದವ್ರು ಹೊಳ್ಳಿ ಮಗನೇ ಆಗ್ಬೇಕು MLA. ಅವನಿಗೆ ಓಟ್ ಹಾಕೋತ್ ಹೊಂಟೀವಿ, ಅದಕ್ಕೆ ನಾವು ರಾಜಕೀಯ ಪ್ರಜಾಪ್ರಭುತ್ವ ಅಂತಂದು ಹೇಳಿ ಹೇಳ್ಕೋತ ಹೊಂಟಿದೀವಿ. ಮತ್ತು ಇಲ್ಲಿ ಸುತ್ತಮುತ್ತ ಯಾರೋ ಒಳ್ಳೆ ವ್ಯಕ್ತಿಗಳು, ಹೋರಾಟಗಾರರು, ಬಡವರು, ಮಧ್ಯಮ ವರ್ಗದವರು ಎಲ್ಲಿ ಮುಖ ಸರಿಯಾಗಿ ಹೊರಗೆ ಕಾಣಬಾರ್ದು. ಕಂಡ್ರೆಲ್ಲ ದೊಡ್ಡ ದೊಡ್ಡ ಕಳ್ಳರು, ಭ್ರಷ್ಟರು, ಕದೀಮರು ಇರ್ತಕ್ಕಂಥವ್ರು ಬ್ಯಾನರ್ಗಳೇ ಕಾಣಬೇಕು ಸುತ್ತಮುತ್ತ. ಅಂತ ಕೆಟ್ಟ ಪರಿಸ್ಥಿತಿಯ ಮಧ್ಯೆ ನಾವು ಇದ್ದೀವಿ.
ಬಂಧುಗಳೇ, ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎದ್ದೇಳು ಕನ್ನಡಿಗ ಅಂತ ಅರ್ಥ ಅಂದ್ರೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳಲ್ಲಿ ಸೇರಿಕೊಂಡು ಆ ಕಳ್ಳರು ಕದಿಮರು ಮಾಡತಕ್ಕಂತ ಕಳ್ಳ ವ್ಯವಹಾರಗಳನ್ನ ಬೆಂಬಲಿಸುತ್ತಾ ಅವರಿಗೆ ಬೆಂಬಲವಾಗಿ ನಿಂತಿರ್ತಕ್ಕಂತ ಕನ್ನಡಿಗರೇ ಇದ್ದಾರೆ ನಮ್ಮವರೇ. ಅವರ ಮನಸ್ಸು ಎಬ್ಬಿಸುವ ಕೆಲಸವನ್ನ ಇವತ್ತು KRS ಪಕ್ಷ ಮಾಡಬೇಕಾಗಿದೆ. ನಾನು ಒಂದು ಉದಾಹರಣೆಯನ್ನು ಹೇಳ್ತೀವಿ. ನಾವು ಈಗಿಲ್ಲ ಅಂಗಡಿ ಮುಂದೆ ಕರೆದಿದ್ದೀವಿ. ನಮ್ಮೂರು ಕಾಫಿ ಚಾ ಅಂತಿದೆ, ಇಲ್ಲೊಂದು ಅಯ್ಯಂಗಾರ್ ಬೇಕರಿ ಅಂತಿದೆ. ಇದೇ ಬೇಕರಿಗೆ ಏನಪ್ಪ ಅಂದ್ರೆ ಫುಡ್ ಆಫೀಸರ್ ಬಂದು ಇವರಿಗೆ ಪರ್ಮಿಷನ್ ಕೊಡಬೇಕಾದ್ರೆ ಆತ 5,000 ರೂಪಾಯಿ ಸ್ಯಾಲರಿ ತಿಂದ ಹೋಗ್ತಾನೆ ಲಕ್ಷ. ಬೇಕಾದ್ರೆ ಕೇಳಿ ನೋಡ್ರಿ, ಒಂದು ಫುಡ್ ಪರ್ಮಿಷನ್ ಕೊಡ್ಬೇಕಾದ್ರೆ 200 ರೂಪಾಯಿ ಇರ್ತದೆ, ಬರೇ 5,000 ರೂಪಾಯಿ ತಗೊಳ್ತಾನೆ. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಪ್ರತಿ ಗ್ರಾಮ ಪಂಚಾಯತಿಗೆ ಪ್ರತಿ ವರ್ಷವೂ 2 ಕೋಟಿ 3 ಕೋಟಿ ರೂಪಾಯಿ ಅನುದಾನ ಬರ್ತೈತಿ. ಬರುವ ಅನುದಾನವನ್ನ ಅಲ್ಲಿರ್ತಕ್ಕಂಥ ಚೇಲಗಳು, ನೀವು ಮತ ಹಾಕಿರ್ತಕ್ಕಂಥ ನಿಮ್ಮ MLAಗಳ ಬೆಂಬಲಿಗರಂತ ಚೇಲಗಳು ತಂದು ತೇಗ್ತಿದ್ದಾರೆ. ಹೀಗಾಗಿ ನಾನು ಬಾಗಲಕೋಟೆ ಜಿಲ್ಲೆಯ ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕ ಬಂಧುಗಳಲ್ಲಿ ಕೇಳಿಕೊಳ್ತಾ ಇದ್ದೇನೆ. ನಾನು ನಮ್ಮೂರಿನ ವ್ಯವಸ್ಥೆಯನ್ನ ಹೇಳಿ ಎರಡು ಮಾತನ್ನ ಮುಗಿಸ್ತೀನಿ. ನಾನು ಇದೇ ಬಾಗಲಕೋಟೆ ಜಿಲ್ಲೆಯಲ್ಲಿ 2019ರಲ್ಲಿ 2 ವರ್ಷಗಳ ಕಾಲ ಡಿಪ್ಲೊಮಾ ಇನ್ ಎಜುಕೇಶನ್ D.Ed ಅನ್ನ ಇಲ್ಲೇ ಕಲಿತಿದ್ದು ಬಾಗಲಕೋಟೆ ಬಸವೇಶ್ವರ ಕಾಲೇಜಲ್ಲಿ BV ಸಂಘ. ಇಲ್ಲಿಯ ರಾಜಕೀಯ ವಾತಾವರಣ ಚೆನ್ನಾಗಿ ಬಲ್ಲೆ ನಾನು, ಬಾಗಲಕೋಟೆ ಜಿಲ್ಲೆಯ ವಾತಾವರಣ ಚೆನ್ನಾಗಿ ಬಲ್ಲೆ. ಬಂಧುಗಳೇ, ಇವತ್ತು ನಾವು ನೀವು ಚುನಾವಣೆಯಲ್ಲಿ ಮತ ಹಾಕುವಾಗ ಯಾರನ್ನ ಆಯ್ಕೆ ಮಾಡ್ಕೊಳ್ತೀವಿ ಅಂದ್ರೆ, ಒಂದು ಕಡೆ ಬಿಜೆಪಿಯಿಂದ ಚರಂತಿ ಮಠ ಬೇಕು, ಅವ್ರು ಬೇಡ ಅಂದ್ರೆ 5 ವರ್ಷ ಆಗನ ಬೇಡ ಅಂತಂದ್ರೆ ನಮಗ ಮೇಟಿ ಕಾಕಲ್ಲಿ ಕಾಂಗ್ರೆಸ್ ಇಂದ.
ಆ ಸ್ಟೂಡೆಂಟ್ ಎಲ್ಲ ಗ್ರೂಪ್ ಜಾಯಿನ್ ಮಾಡಿಸಿ. ಆ ಸ್ಟೂಡೆಂಟ್ ಎಲ್ಲ ಸೇರಿಸ್ರಿ ಗ್ರೂಪ್ಗೆ.
ಇಷ್ಟ ನಮ್ಮ ಆಯ್ಕೆ, ಬೇರೆ ಜನ ಯಾರು ಬರಬಾರ್ದು ಇಲ್ಲಿ. ಅವ ಕಡಿಮೆ ಕಡಿಮೆ ಮಾಡಿ ಈ ವರ್ಷ ಮುಂದಿನ ಸಲ ಇವನಿಗೆ ಓಟ್ ಹಾಕೋನು, ಇವ ಕಡಿಮೆ ಮಾಡ್ದ ಅವನಿಗೆ ಹಾಕೋನು.
ಹತ್ರಕ್ಕೆ ಬನ್ನಿ.
ನಾನು ಕೇಳ್ತೀನಿ, 40-50 ವರ್ಷಗಳಿಂದ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳಲ್ಲಿ ದುಡಿಯುವಂತಹ ನಿಯಮಗಳು ಇವತ್ತು ಕಾರ್ಯಕರ್ತರೇ ಆಗಿದ್ದೀರಿ. ಆ ಭ್ರಷ್ಟರು ನಿಮ್ಮನ್ನ ದುಡ್ಡು ಹಂಚಲಕ್ಕೆ ಬಳಕೆ ಮಾಡ್ಕೊತಾರೆ, ಡಬ ಕರ್ಕೊಂಡೋಗಿ ಊಟ ಮಾಡಕ್ ಬಳಕೆ ಮಾಡ್ಕೊತಾರ. ಅವ್ರು ಬಂದಾಗ ಹೊಲಕ್ಕಿಸ್ಕೊತ ಅವ್ರ ಮಕ್ಳು ಇಟ್ಟು ಫೋಟೋ ತಗೊಂಡು ಫೇಸ್ಬುಕ್ ಹಾಕೋಕೆ ಇಷ್ಟೇ ಬಳಕೆ ಮಾಡ್ಕೊತಾರೆ. ತಮ್ಗಳ ನಿಮ್ಗೆ ಯಾವತ್ತು ನಾಯಕರಾಗಿ ಬೆಳೆಸುವುದಿಲ್ಲ. ನಾಯಕರಾಗಿ ಬೆಳೆಸುವಂತ ಕೆಲಸವನ್ನು ಅವರೆಂದೂ ಮಾಡುವುದಿಲ್ಲ. ನಾನು ಒಂದು ಉದಾಹರಣೆಯನ್ನ ಹೇಳ್ತಿದ್ದೀನಿ. ಹಿಂದೆ ನಮ್ಮ ಬಿಜಾಪುರ ಜಿಲ್ಲೆಯ ಮಾನ್ಯ MB Patil ಇರ್ತಾರೆ.
ಹಿಂದೆ ನಮ್ಮಜ್ಜ ನಿಮ್ಮಜ್ಜ ಕೈ ಕಟ್ಟಿಕೊಂಡು ಇದೇ MB ಪಾಟೀಲ್ರ ಅಪ್ಪರ ಮುಂದೆ ಕೈ ಕಟ್ಟಿದ್ರು. ಗೌಡ್ರೇ, ಸೌಕಾರೇ, ದಣಿಗಳೇ ಕೈ ಕಟ್ಟಿಂತಿದ್ರು. ಶ್ರೀಮಂತರ ಮುಂದೆ ನನ್ನಜ್ಜ ನಿನ್ನಜ್ಜ. ಅವರ ಅಜ್ಜ MLA ಆಗಿದ್ದ, MP ಆಗಿದ್ದ, ಮಿನಿಸ್ಟರ್ ಆಗಿದ್ದ ಅವರಪ್ಪ MB ಪಾಟೀಲರಪ್ಪ. ಈಗ ನಾನು ನೀನು ಕೈ ಕಟ್ಟಿಕೊಂಡು MB Patil ಮುಂದೆ ಗೌಡ್ರ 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 ಅನ್ನಕತ್ತೀವಿ. MB Patil minister ಆಗ್ಯಾನ, MLA ಆಗಿದಾರ. ಮುಂದೆ ನಿನ್ ಮಗ ನನ್ನ ಮಗ ಕೈ ಕಟ್ಟಿಕೊಂಡು ಅವನ ಮಗನ ಮುಂದೆ ನಿಂದಿರ್ಬೇಕು. ಮತ್ತೆ ಗೌಡ್ರ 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 ಅನ್ಬೇಕು ನಾವು. ಅವಾಗ ಮತ್ತೆ ಅವನ ಮಗ MLA ಆಗುತ್ತೆ. ನಾನಂತೀನಿ ನನ್ನ ಮಗ ನಿನ್ ಮಗ ಮತ್ತೆ ಅವ್ರ ಮುಂದೆ ಕೈ ಕಟ್ಟಿಕೊಂಡು ನಿಂತ್ಕೊಳ್ಬೇಕಾ? ಬಡವರ ಮಕ್ಕಳು ಬಡವರೇ ಆಗ್ಬೇಕಾ? ನಿಮ್ಮ ಮಕ್ಕಳು ನಮ್ಮ ಮಕ್ಕಳು MLA MPಗಳಾಗಬಾರ್ದು, ವಿಧಾನಸಭೆಗೆ ಹೋಗಬಾರ್ದು, ಉನ್ನತ ಮಟ್ಟಕ್ಕೆ ಬೆಳಿಬಾರ್ದಾ? ಬರೀ ಜಿಲ್ಲೆಯನ್ನ, ಉತ್ತರ ಕರ್ನಾಟಕವನ್ನ, ಇಡೀ ಕರ್ನಾಟಕವನ್ನ ಕೇವಲ 200 ಕುಟುಂಬಗಳು ಆಳಿ ಅವ್ರಿಗೆ ಹರಸ್ತಿರ್ಬೇಕಾ? ಬಡವರ ಮಕ್ಕಳು ಯಾವತ್ತು ರಾಜಕಾರಣಕ್ಕೆ ಬಂದು ಉದಾಹರಣೆ ಇದೆಯಾ? ಇದೆಲ್ಲ ಗೊತ್ತಿದ್ರು ಹಲ್ಕಿಸಕ್ ಮತ್ತೆ ಅವ್ರ ಮುಂದೆ ಹೋಗುದೇ ಮತ್ತೆ ಹಂಗ ವ್ಯವಸ್ಥೆ ಮಾಡಿಟ್ಟಿದಾರ. ನಾನು ಒಂದು ಉದಾಹರಣೆಯನ್ನ ಕೇಳ್ತೀನಿ, ಇಲ್ಲಿ ಎಲ್ಲ ಇರ್ತಕ್ಕಂಥ ಎಲ್ಲ ವರ್ತಕರಿಗೆ ಕೇಳ್ತೀನಿ, ಆಟೋ ನಡೆಸೋರಿಗೆ ಕೇಳ್ತಿದ್ದೀನಿ. ಯಾರಾದ್ರೂ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಲಂಚ ಕೊಳ್ಳಾರೆ ಒಂದೇ ಒಂದು ಕೆಲಸ ಮಾಡ್ಕೊಂಡು ಬಂದಿನ ಅಂತ ಹೇಳಿದ್ರೆ ಯಾರ ಇದ್ರೆ ಮುಂದುವರೆ ಸ್ವಲ್ಪ ನೋಡ್ತೀನಿ, ಹಾರಾಗಿ ಹಾಕಿ ಸನ್ಮಾನ ಮಾಡ್ತೀನಿ. ಇವತ್ತು 70-80 ಸಾವಿರ ಸಂಬಳವನ್ನು ತೆಗೆದುಕೊಂಡು ನಮ್ಮ ಕೆಲಸಕ್ಕಾಗಿ ಇರುವ ತಹಸೀಲ್ದಾರ್ ಕಚೇರಿ ಆಗಲಿ, ನಗರಸಭೆ ಆಗಲಿ, ರೈತ ಸಂಪರ್ಕ ಕೇಂದ್ರಗಳಾಗಲಿ, ಆರಕ್ಷ ಠಾಣೆಗಳಾಗಲಿ, ಇವತ್ತು ಬಡವರು ಮಧ್ಯಮ ವರ್ಗದವರು ಬಂದಾಗ ಅವರ ಕಡೆಯಿಂದ ಮೊದಲು ಕೇಳುವುದೇ ಕಿಂಬಳ ಲಂಚ ಕೊಡ್ರಿ ಒಂದ್ ಸ್ವಲ್ಪ ಅಂತೇಳಿ. ಹಾಗಾದ್ರೆ ಇದೆಲ್ಲವೂ ನೀವು ಚುನಾವಣೆಯಲ್ಲಿ ಓಟ್ ಹಾಕಿ ಕಳಿಸಿರ್ತಕ್ಕಂಥ ಮಾನಗೇಡಿ ನಿಮ್ಮ MLA ಗೊತ್ತಿಲ್ಲ ಇದೆಲ್ಲ? ನೀವೇ ಓಟ್ ಹಾಕಿ ನಿಮ್ಮ ಮಾನಗೇಡಿ MLA ಇದೆಲ್ಲ ಗೊತ್ತಿಲ್ಲ? ಗೊತ್ತಿದ್ರು ಸದಕ್ಕೆ ದಮ್ಮು ತಾಕತ್ತು ಇರ್ಲಾರಂತ ಆ ಮಾನಗೇಡಿ ಯಾಕೆ ಕೇಳ್ತಾ ಇಲ್ಲ ಇದೆಲ್ಲ? ನೀವು ಆಯ್ಕೆ ಮಾಡಿಕೊಂಡಿದ್ರಿ ಇದನ್ನ ಕೆಟ್ಟ ವ್ಯವಸ್ಥೆಯನ್ನ. ಹಾಗಾಗಿ ಕನ್ನಡಿಗರನ್ನ, ಅದು ಮಧ್ಯಮ ವರ್ಗ ಬಡವರನ್ನ ಇವತ್ತು ಎಬ್ಬಿಸುವ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. KRS ಪಕ್ಷದವರು ಜಾತಿಯಿಂದ ಹೊರಬರಲು ನಿಮ್ಮನ್ನ ಎಬ್ಬಿಸ್ತಾ ಇದ್ದೀವಿ. ಬಡತನದಿಂದ ಹೊರಬರಲು ಇವತ್ತು ಎದ್ದೇಳು ಕನ್ನಡಿಗ ಅನ್ನುವ ಕೂಗನ್ನು ಹಾಕ್ತಿದ್ದೀವಿ. ರಾಜಕಾರಣದಲ್ಲಿ ಎಬ್ಬಿಸುವ ಕೆಲಸವನ್ನ ಮಾಡ್ತಿದ್ದೀವಿ, ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡ್ತಿದ್ದೀವಿ. ಯಾಕೆ ಇವರು ಇದೇನು ನಾನು ಬಹುಶಃ ಇಂಜಿನಿಯರ್ ಕಾಲೇಜ್ ಮುಂದೆ ಇರಲಿ, ಯಾಕೆ ಅವ್ರದೋ ಇಂಜಿನಿಯರ್ ಕಾಲೇಜ್ ಕಟ್ಕೊಂಡು ಅಲ್ಲಿ ಶಾಲೆ ಕಟ್ಬೇಕಪ್ಪ? ಗೌರ್ಮೆಂಟ್ ಇಂಜಿನಿಯರ್ ಕಾಲೇಜ್ ಅವ್ರನ್ನ ಫ್ರೀಯಾಗಿ ಕಲಿತಿರಲ್ಲ ಹುಡುಗರ, ಅದ ಅವ್ರದ ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಿ ಅದ್ರೊಳಗೆ 1 ಲಕ್ಷ 2 ಲಕ್ಷ ಲಂಚ ಹೇಳ್ತಾರಲ್ಲ ಡೊನೇಷನ್ ಕೊಟ್ಟು ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಯಾಕೆ ಕಲಿಬೇಕು? ನಿಮಗೆ ಸಮಾಜ ಸೇವೆನೇ ಮಾಡಬೇಕು, ನಾನು ಸಮಾಜ ಉದ್ಧಾರ ಮಾಡ್ತೀನಿ. ಹಂಗ ನಂಗೆ ಗೌರ್ಮೆಂಟ್ ಶಾಲೆಗಳನ್ನ ತೆಗಿಬೇಕಾಗಿತ್ತು, ಗೌರ್ಮೆಂಟ್ ವೈದ್ಯಕೀಯ ಕಾಲೇಜನ್ನ ತೆಗಿಬೇಕಾಗಿತ್ತು, ಗೌರ್ಮೆಂಟ್ ಇಂಜಿನಿಯರ್ ಕಾಲೇಜ್ ತೆಗಿಬೇಕಾಗಿತ್ತು. ಅದು ಬ್ಯಾಡಗದು ಉತ್ಕೊಂಡೆ ನಿಮ್ಗ, ಅದು ಬೇಕಾಗಿಲ್ಲ ಅವರಿಗೆ. ಅವ್ರ ಶಾಲೆನೇ ಇರಬೇಕು. ಅವ್ರದೇ ಸರ್ಕಾರ ಬಂದಾಗ ಅದಕ್ಕೆ 200-300 ಕೋಟಿ ಹಾಕೊಂಡು ಬಂದ್ಕೊಂಡು ಶಿಸ್ತು ಬಿಲ್ಡಿಂಗ್ ಎಬ್ಬಿಸಿ ನಮ್ದ ನಂದ ಅನ್ಬೇಕು.
ಇಂತಹ ಕೆಟ್ಟ ವ್ಯವಸ್ಥೆ ಮಧ್ಯೆ ಇವತ್ತು ಬಸವಾದಿ ಶರಣರು ನಡೆದ ಅಂತ ನೆಲ ಈ ಭಾಗದಲ್ಲಿ ಇಷ್ಟು ಕೆಟ್ಟ ವ್ಯವಸ್ಥೆ ಮಧ್ಯೆ ಇವತ್ತು ನಾವು ಕನ್ನಡಿಗರು ಬದುಕಿದ್ದೀವಿ. ಮತ್ತೆ ನಮಗೂ ಹೆಂಗಂದ್ರೆ ಎಲೆಕ್ಷನ್ ಬಂದಾಗ ನಮಗೆ MLA ಆಗವ, MP ಆಗವ ಹೆಂಗಿರ್ಬೇಕಂದ್ರೆ ಬೆಳ್ಳ ಬೋರುಳ ಇದ್ದಂಗಿರ್ಬೇಕು ಮಗ. ಅವ ಬೆಳ್ಳನ ಕಾರ್ ಕಡೆ ಡ್ರನ್ ಬರ್ಬೇಕು ಮಗ, 10-20 ಕಾರ್ ಕಡೆ ಬರ್ಬೇಕು ಮಗ. ಅವ ಮಾತ್ರ MLA ಆಗ್ಬೇಕು, ಅವ ಮಾತ್ರ MP ಆಗ್ಬೇಕು. ಬಡವರು ಮಧ್ಯಮ ವರ್ಗದವರು ಯಾರಾದ್ರೂ ಬಂದ್ರೆ ಓಟ್ ಹಾಕ್ತೀವ ನಾವು?
ಸರ್, PDF ಇದು ಮಾಡಿದ್ರೆ ಆಗುತ್ತೆ, ಸ್ಕ್ಯಾನ್ ಆಗೋದೇ ಇಲ್ಲ.
ಆ ಶಾಸ್ತ್ರ ಹಾಕೋದಿಲ್ಲ ಓಟ್ ನಾವು.
PDF ಮಾಡಿಸ್ಕೋಬೇಕು. ಮಂಜುನಾಥ್ ಸರ್ ಹತ್ರ ಐತಲ್ಲ.
ನಮ್ಗೆ MLA ಆಗ್ಬೇಕು ಹೆಂಗಿರ್ಬೇಕಂದ್ರ
ಸ್ಟೂಡೆಂಟ್ಸ್ ಒಂಚೂರು ಮಾಡಿಸಿ ಸ್ಟೂಡೆಂಟ್ಗಳು.
ಹಾಂ, ಅಲ್ಲ, ಸ್ಕ್ಯಾನ್ ಆಗೋದೇ ಇಲ್ಲ ಅದು.
ಒಂದು ಪಾವು ಕಿಲೋ ಚಿಕನ್ನ, 2000 ರೂಪಾಯಿ, ಒಂದು ಬಾಟ್ಲಿ ಯಾವ ಕೊಡ್ತಾನೆ ನನಗೆ ಓಟ್ ಹಾಕೋದು.
ಫೋಟೋ ಹೊಡ್ಕೊಂಡ್ರೆ ನಿಮ್ಮದೇ ನಮಗೆ ಕಳಿಸಿ.
ಕಲಾ ಮುಗಿತ್ ನಾವು ನಡ ಏನಾಕ ಇಲ್ಲಿ ಮುಂದೆ ನಡ ನಡಿ. ಮತ್ ನಮ್ ಜಾತಿ ಅವನೇ ಇರ್ಬೇಕಾ? ಮತ್ತ MLA ಯಾರು ಇರ್ಬೇಕು? ನಮ್ಮ ಜಾತಿಯ ಕುಂಡೆಯವನೇ ಇರಬೇಕು ಕುರ್ಚಿ ಮ್ಯಾಗ, ಬೇರೆ ಜಾತಿ ನಡೆಯಲ್ಲ ನನಗ. ಇಂಥ ಕೆಟ್ಟ ವ್ಯವಸ್ಥೆಗಳ ಮಧ್ಯೆ ನಾವು ಬದುಕಿದೀವಿ. ಇದು ಹೋಗ್ಬೇಕು. ಜಾತಿ ಧರ್ಮಗಳ ಮಧ್ಯೆ ಏನು ಹಚ್ಚುವಂತ ಕೆಲಸ ಇಲ್ಲ. ಇದನ್ನ ಬಿಟ್ಟು ಒಳ್ಳೆ ನಾಡಿನಲ್ಲಿ ಕಟ್ಟಾಕ ಇವತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಬಡವರ ಮಕ್ಕಳು ಬಂದ ರಾಜಕೀಯ ಇಲ್ಲ ಹಿನ್ನೆಲೆ ಇಲ್ಲಾರ್ದವ್ರೆ. ಇವತ್ತು ಕಳ್ಳರು, ಕಾಕರು, ತಗಲರು, ಲಪಂಗರು, ಅತ್ಯಾಚಾರಿಗಳು ಇವತ್ತು ಹೋಗಿ ವಿಧಾನಸಭೆ ಒಳಗಡೆ ಕೂತಾರ. ನಿಜವಾಗ್ಲೂ ವಿಧಾನಸಭೆ ಒಳಗಿರತಕ್ಕಂತ ಕಳ್ಳರನ್ನ ಎದಿ ಮ್ಯಾಗಿನ ಅಂಗಿ ಹಿಡಿದು ಹೊರಗೆ ತೆಗೆದು ಒಳ ಹೋಗುದು. ಅದೇ ವಿಧಾನಸಭೆ ಒಳಗಡೆ ಯಾರು ಕುಂದಿರ್ಬೇಕಂದ್ರೆ ನೀವು ಬಡವರು ಕುಂದಿರ್ಬೇಕು, ಒಬ್ಬ ಆಟ ನಡೆಸುವಂತ ಚಾಲಕನ ಮಗ ಕುಂದಿರ್ಬೇಕು, ಮಧ್ಯಮ ವರ್ಗದಲ್ಲಿ ನೌಕರಿ ಮಾಡುವವನ ಮಗ ಕುಂದಿರ್ಬೇಕು, ಹೊಲದಲ್ಲಿ ದುಡಿಯುವಂತ ರೈತರ ಮಕ್ಕಳು ವಿಧಾನಸಭೆ ಒಳಗೆ ಕುಂದಿರ್ಬೇಕಾಗಿತ್ತು. ಕುಂತಾರ? ಕೋಟಿ ಕೋಟಿ ಹಗರಣ ಮಾಡ್ತಾ ಕಳ್ಳರೇ ಬಹುತೇಕ ವಿಧಾನಸಭೆ ಒಳಗೆ ಕುಂತಾರ. ಅವರ ಕಳ್ಳರನ್ನ ಹೊರಗೆ ತೆಗೆದು ಇವತ್ತ ಬಡವರು ಮಧ್ಯಮ ವರ್ಗದವರು ಹೊರಗೆ ಕುಂದಿರುವಂತ ಕೆಲಸವನ್ನ, ಕನ್ನಡಿಗರನ್ನ ಎದುರಿಸುವ ಕೆಲಸವನ್ನ ಇವತ್ತು KRS ಪಕ್ಷ ಮಾಡ್ತಾ ಇದೆ. ಹಾಗಾಗಿ ನಿಮಗೆ ಮುಕ್ತ ಮನಸ್ಸಿಂದ ಕೈ ಮುಗಿದು ಕೇಳ್ತಾ ಇದ್ದೀನಿ, KRS ಪಕ್ಷಕ್ಕೆ ಬನ್ರಿ, ಸದಸ್ಯತ್ವ ತಗೊಳ್ರಿ. KRS ಪಕ್ಷದಲ್ಲಿ ನೀವು ಸೈನಿಕರಾಗಿರ್ರಿ. ಕಳ್ಳರು ಕಾಕರು ತಗಲಿರ್ತಕ್ಕಂಥ ಕಾಂಗ್ರೆಸ್, JDS, BJP ಪಕ್ಷಗಳಲ್ಲಿ ಹೋಗಿ ಗುಲಾಮರಾಗುವುದಕ್ಕಿಂತ KRS ಪಕ್ಷಕ್ಕೆ ಬಂದು ನಾಯಕರಾಗ್ರಿ, ಸೈನಿಕರಾಗ್ರಿ. ಮತ್ತೆ ಇನ್ನೊಂದು ಬಿಡಿಸ್ಬೇಕಾದ್ರೆ ಗಂಡಸರಾರಿ, ಈ ನಾಡಿನ ಗಂಡಸರಾಗಿ ಮೇಲೆ ನಾವು ಹೇಡಿಗಳಾಗಿ ಗುಲಾಮರಾಗಿ ನಿಲ್ಲುವಂತ ಕೆಲಸಗಳನ್ನ ಮಾಡಬಾರ್ದು. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್, ಬಿಜೆಪಿ, JDS ಪಕ್ಷಗಳನ್ನ ಜನ ತಿಳ್ಕೊಂಡಿದ್ದಾರೆ, ಅರ್ಕೊಂಡಿದ್ದಾರೆ, ಅದನ್ನ ಧಿಕ್ಕರಿಸಿದ್ದಾರೆ. ಆದ್ರೆ ಮಾಧ್ಯಮಗಳನ್ನ ಕೊಂಡುಕೊಂಡು ಇವತ್ತು ಮೂರು ಪಕ್ಷಗಳು ರಾಜ್ಯದಲ್ಲಿ ತಮ್ಮದೇ ಹವಾಯಿ ಮೇಂಟೈನ್ ಮಾಡ್ತಿದ್ದಾರೆ ಅಷ್ಟೇ. ಇವತ್ತು ಮಾಧ್ಯಮಗಳೇನಾದರೂ ತಮ್ಮ ಪ್ರಾಮಾಣಿಕ ವೃತ್ತಿಯನ್ನ ಮಾಡಿದರೆ ಇವತ್ತಿಗೆ ಕರ್ನಾಟಕದಲ್ಲಿ KRS ಪಕ್ಷ ಸುವರ್ಣ ಯುಗದಲ್ಲಿ ಏನಪ್ಪ ಮಿಂಚಿನ ಕಾಂತಿ ಉಂಟಾಗ್ತಿತ್ತು. ಟಿವಿ ಮಾಧ್ಯಮಗಳಿಗೆ ಯಾವ ಸಗಣಿ ಕೊಡ್ತಾನೆ, ಯಾವ ರೊಕ್ಕ ಕೊಡ್ತಾನೆ, ಯಾವನಾದ್ರೂ ಒಂದ್ ಸ್ವಲ್ಪ ಸುಟ್ಕೇಸ್ ತಂದು ಕೊಡ್ತಾನೆ ಇಲ್ವಾ? ಇಲ್ಲಿ ಬೋರ್ಡ್ ಹಾಕಿಲ್ವಾ? ಮೇಟಿ ಅವರು ಚೀಟಿದ್ದು ನೀವು ನೋಡಿಲ್ವಾ? ಮುಂಚೆ ನೋಡಿಲ್ವಾ? ಅದೇ ಮೇಟಿ ಬಗ್ಗೆ ಒಂದು 5 ಸುಟ್ಕೇಸ್ ಕೊಟ್ಟಂದ್ರೆ ಬಹಳ ಚೆಲುವ ಸುಂದರ, ಬಹಳ ಪ್ರಾಮಾಣಿಕ, ಎಷ್ಟು ಬರಬೇಕು ಮಾಡ್ದ ಅದೇ ಮುಗಿದ ಬಂದಿದೆ ಮಾನಗೇಡಿ ಮಾಧ್ಯಮಗಳು ರಾಜ್ಯದಲ್ಲಿರುವುದರಿಂದಾಗಿ ಈ ಮಾಧ್ಯಮಗಳು ಅನುಸರ ಕಂಡ ಮುಖ ಪಕ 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 ಎಲ್ಲಿ ಇವತ್ತು ನಮ್ಮ ಬೆಂಕಿ ಇಡ್ತಾರೆ, ಇವರು ಸತ್ಯನೇ ಮಾತಾಡ್ತಾರ, ಪರವಾಗಿರ್ತಾರ. ಅಲ್ಲಿ ಇವತ್ತು ರಾಜ್ಯ ಕ್ರಾಂತಿ ಉಂಟು ಮಾಡ್ತೈತಿ. ಇಂತಹ ಕ್ರಾಂತಿಕಾರಿಗಳ ವಿಚಾರಗಳನ್ನ ನಾವು ಪ್ರಸಾರ ಮಾಡಬಾರ್ದು. ಈ ನಾಡಿನಲ್ಲಿ ಬಡವರ ಪರವಾಗಿ ನ್ಯಾಯ ಬಯಸುವ ಕೆಲಸವನ್ನ ಇವತ್ತು ಹಳ್ಳಿ ಸೈನ್ಯ ಮಾಡ್ತಾ ಇದೆ. ಈ ಹಳ್ಳಿ ಸೈನ್ಯವನ್ನ ನಾವು ಅಲಂಬೇಕು. ಇಲ್ಲಂದ್ರೆ ಮುಂದೊಂದು ದಿನ ಎಲ್ಲ ಟಿವಿ ಮಾಧ್ಯಮಗಳು ಬ್ಯಾನ್ ಆಗ್ತಾವಂತೇಳಿ ಈ ತ್ರಾಸ ಇವತ್ತು ಸತ್ಯವನ್ನ ಹೇಳುವ ಕೆಲಸ ಈ ಟಿವಿ ಮಾಧ್ಯಮಗಳು ಮಾಡ್ತಾ ಇಲ್ಲ. ಹಾಗಂತೇಳಿ ನಾವೇನು ಬಿಟ್ಟಿಲ್ಲ. ಯಾಕಂದ್ರೆ ಇಲ್ಲಿ ಬಂದವರು ದುಡ್ಡಿಗಾಗಿ ಬಂದವರಲ್ಲ, ಎಲ್ಲರೂ ಮನೆಯಿಂದ ಸ್ವಂತ ದುಡ್ಡು ಹಾಕೊಂಡು ಇಲ್ಲಿ ಯಾರಿಗೆ ಬಂದವರು ಏನೋ ಹೋಗ 2,000-2,000 ಒಂದೊಂದು ಬಾಟ್ಲಿ ದಾರು ಕೊಡಿಸಿ ಬಿರಿಯಾನಿ ತಿನ್ನಿ ಕಳ್ತೀವಿ ಹೋಗಾಗ ಮನೆಯಿಂದ ಸ್ವಂತ ಬಂದಿದ್ದೀವಿ.
ಪಕ್ಷಕ್ಕೆ, KRS ಪಕ್ಷಕ್ಕೆ,
ಇದು ಕ್ರಾಂತಿಕಾರಿಗಳ ಸೈನ್ಯವನ್ನ ಕಟ್ಟಿಕೊಂಡಿದ್ದೀವಿ. ಇಡೀ ನಾಡಿನಲ್ಲಿ ಬದಲಾವಣೆ ಸಂಚಲನ ಮಾಡ್ತಿದ್ದೀವಿ. ಸಾಮಾಜಿಕ ಮಾಧ್ಯಮಗಳನ್ನ ಬಳಸಿ ಸಂಚಲನ ಮೂಡಿಸ್ತಿದ್ದೀವಿ. ಜನಕ್ಕೆ ಸತ್ಯದ ಅರಿವನ್ನ ಮೂಡಿಸ್ತಾ ಇದ್ದೀವಿ.
ಸ್ಟೂಡೆಂಟ್ಗಳೆಲ್ಲ ಮಾಡಿಸಿ.
ಹಾಗಾಗಿ ತಾವೆಲ್ಲರೂ KRS ಪಕ್ಷದ ಸದಸ್ಯತ್ವವನ್ನು ತಗೊಳ್ಬೇಕು, ಮೆಂಬರ್ಶಿಪ್ ತಗೊಳ್ಬೇಕು. ಹಾಗಾಗಿ ಪಕ್ಷಕ್ಕೆ ಎಲ್ಲರೂ ಬರಬೇಕಾಗಿ ನಾನು ಬಾಗಲಕೋಟೆ ನವನಗರ ಭಾಗದಲ್ಲಿರ್ತಕ್ಕಂಥ ಎಲ್ಲ ವರ್ತಕರಲ್ಲಿ ಏನು ಎಲ್ಲ ಇರ್ತಕ್ಕಂಥ ಏನು ಚಾಲಕರಾಗಲಿ, ಏನು ಪ್ರಜ್ಞಾವಂತ ವಿಚಾರವಂತ ಬಂಧುಗಳಲ್ಲಿ ನಾನು ಕೇಳಿಕೊಡ್ತೀನಿ. ಕೇಳಿ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಮುಂದಿನಾಗಿ ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರು ಒಂದೆರಡು ವಿಷಯಗಳನ್ನು ಮಾತಾಡಬೇಕಾಗಿ ಕೇಳಿಕೊಡ್ತೀನಿ.
KRS ಪಕ್ಷಕ್ಕೆ, ಉಪಾಧ್ಯಕ್ಷರಾಗಿರುವಂತಹ ಮಂಜುನಾಥ್ ಸರ್ಗೆ.
ದೀಪಕ್ ಸಿಂಗ್.
ಬಾಗಲಕೋಟೆ ಜಿಲ್ಲೆಯ ಎಲ್ಲ ನಾಗರಿಕರೇ, ಈ ಬಾಗಲಕೋಟೆಯ ನಗರ ಒಂದು ವಿಶಿಷ್ಟವಾದ ಭೂಪ್ರದೇಶವನ್ನು ಹೊಂದಿರುವಂಥದ್ದು. ಕಾರಣ ಆಲಮಟ್ಟಿ ಜಲಾಶಯ. ಆಲಮಟ್ಟಿ ಜಲಾಶಯವನ್ನ ಎತ್ತರಿಸಬೇಕು, ಅದರಿಂದ ಆಗುವಂತಹ ಮುಳುಗಡೆ ಪ್ರದೇಶವನ್ನ ವರ್ಗಾವಣೆ ಮಾಡಬೇಕು ಅನ್ನುವಂತ ಕಾರಣಕ್ಕಾಗಿ ಭೂಪ್ರದೇಶಗಳು ಬೇರೆ ವಿಶಿಷ್ಟವನ್ನ ತಗೊಳ್ತವೆ. ಬಂಧುಗಳೇ, ಆ ವರ್ಗಾವಣೆ ಸಂದರ್ಭದಲ್ಲಿ ಈ ಬಾಗಲಕೋಟೆ ಜಿಲ್ಲೆಯನ್ನ ಆಳ್ತಾ ಇದ್ದಂತ ಬಿಜೆಪಿ ಮತ್ತು KRS ಮತ್ತು JDS ಕೂಡ ಆ ಸಂದರ್ಭದಲ್ಲಿ ಆಡಳಿತ ಇದ್ದಂತ ರಾಜಕೀಯ ಪಕ್ಷಗಳು ಆ ವರ್ಗಾವಣೆ ಮುಳುಗಡೆಯ ಪ್ರದೇಶವನ್ನ ವರ್ಗಾವಣೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿರೋ ಕುಟುಂಬಗಳಿಗೆ ಪರ್ಯಾಯವಾಗಿ ಬೇರೆ ಒಂದು ನಗರ ನಿರ್ಮಾಣ ಮಾಡಬೇಕು ಅಂದಾಗ ಹಲವಾರು ರಾಜಕಾರಣಿಗಳು ಭ್ರಷ್ಟ ಅಧಿಕಾರಿಗಳ ಮೂಲಕ ತಮಗೆ ಬೇಕಾದಂತ ಚೇಲಾಗಳಿಗೆ, ಹಿಂಬಾಲಕರಿಗೆ ಸುಳ್ಳು ದಾಖಲೆಗಳನ್ನ ಕೊಡ್ತಾ, ನಮ್ಮದು ದಾಖಲೆ ನಮ್ಮನ್ನ ಅಲ್ಲಿ ವರ್ಗಾವಣೆ ಮಾಡಿ ಅಂತ ಕೊಡ್ತಾ ಒಂದು ರೀತಿಯಲ್ಲಿ ಇಡೀ ನಿಜಕ್ಕೂ ಯಾರಿಗೆ ದಕ್ಕಬೇಕಾಗಿತ್ತು, ಯಾರು ಮುಳುಗಡೆ ಪ್ರದೇಶಕ್ಕೆ ಅಲ್ಲಿ ಸಂತ್ರಸ್ತರಾಗಿದ್ರು ಅವರಿಗೆ ಪ್ರಾಮಾಣಿಕವಾಗಿ ಆ ವರ್ಗಾವಣೆಯನ್ನ ಸಿಗ್ಬೇಕಾಗಿತ್ತು. ಅಂದ್ರೆ ಊರನ್ನ ಸ್ಥಳಾಂತರ ಮಾಡಿದಾಗ ಬೇಕಾಗಿರುವಂತ ಭೂಪ್ರದೇಶ, ಮನೆ ಕಟ್ಕೊಳ್ಳೋದಕ್ಕೆ, ವ್ಯವಹಾರ ಮಾಡ್ಲಿಕ್ಕೆ, ಜೀವನ ಮಾಡ್ಲಿಕ್ಕೆ, ಅದನ್ನ ಸುಳ್ಳು ದಾಖಲೆಗಳ ಮೂಲಕ, ಇಂಪ್ರೆಸ್ ಮೂಲಕ ಅವತ್ತು ಆಡಳಿತ ಮಾಡಿದಂತ ಹಲವಾರು ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಒಂದು ರೀತಿಯಲ್ಲಿ ಸರ್ಕಾರದಿಂದ ಏನೋ ಸಿಗ್ತಾ ಇದೆ, ನಾವೆಲ್ಲ ಬಾಚ್ಕೊಂಡ್ಬಿಡ್ಬೇಕು ಅನ್ನೋಂತ ದುರುದ್ದೇಶನ ಮಾಡ್ತಾ ಇದ್ರು. ಆದ್ರೆ ಬಾಗಲಕೋಟೆಯ ಜನರ ಪುಣ್ಯ, ಜಾಮದಾರ್ ಅಂತ IAS ಅಧಿಕಾರಿ ನಿಮಗೆ ಸಿಕ್ಕಿದ್ರು. ಆ IAS ಅಧಿಕಾರಿ ಒಬ್ಬನೇ ಒಬ್ಬ ನಕಲಿ ದಾಖಲೆ ಹೊಂದಿರುವಂತವನಿಗೆ ಯಾವುದೇ ಭೂಪ್ರದರ್ಶನ ಕೊಡದಲೆ ನಿಜಕ್ಕೂ ಯಾರು ಸಂತ್ರಸ್ತಿದ್ದಾರೆ ಭೂಮುಳುಗಡೆ ನಗರದಲ್ಲಿ ಹೊಂದಿದಾರಲ್ಲಿ, ಹಳೆ ನಗರದಲ್ಲಿ, ಅವರೆಲ್ಲರನ್ನೂ ನವನಗರಕ್ಕೆ ಒಂದ್ ರೀತಿಯಲ್ಲಿ ಸುಸಜ್ಜಿತವಾದ ತುಂಬಾ ಮುಂದಾಲೋಚನೆಯಿಂದ ನಗರವನ್ನು ನಿರ್ಮಾಣ ಮಾಡಿ ಆ ಪ್ರದೇಶಕ್ಕೆ ಆ ಜಾಮದಾರ್ ಅವರ ಮುಂದಾಳತ್ವದಲ್ಲಿ ಇಡೀ ನಗರವನ್ನ ಶಿಫ್ಟ್ ಮಾಡಲಾಯಿತು. ಹಾಗಾಗಿ ಈ ಬಾಗಲಕೋಟೆಯ ಜನ IAS ಅಧಿಕಾರಿ ಜಾಮದಾರ್ ಅವರಿಗೆ ಯಾವತ್ತೂ ಋಣಿಯಾಗಿರ್ಬೇಕು. ಆ ನಂತರ ಬಂದಂತ ಅದೇ ಭ್ರಷ್ಟ ಮನಸ್ಸಿನ ರಾಜಕಾರಣಿಗಳು ಈ ಬಾಗಲಕೋಟೆ ಜಿಲ್ಲೆಯನ್ನ ತಮ್ಮ ಸ್ವಾರ್ಥದ ಅಧಿಕಾರದ ಆಸೆಯಿಂದ ಯಥೇಚ್ಛವಾಗಿ ತಮ್ಮ ಶಕ್ತಿ ಮೀರಿ ಭ್ರಷ್ಟಾಚಾರವನ್ನು ಮಾಡ್ತಾ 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 ಬಂದು ಇವತ್ತು ಭ್ರಷ್ಟಾಚಾರ, ಕುಟುಂಬ ರಾಜಕಾರಣ ಒಟ್ಟೊಟ್ಟಿಗೆ ನಿಂತುಕೊಂಡು ನಿಮ್ಮ ಬದುಕನ್ನ ನರಕ ಮಾಡಿದೆ. ಆದ್ರೆ ಅದು ನಿಮಗೆ ಕಾಣಿಸ್ತಾ ಇಲ್ಲ. ನೀವು ಧರ್ಮದ ಮತದಲ್ಲಿ, ಜಾತಿಯ ಮತದಲ್ಲಿ, ಒಂದು ಗುಲಾಮಗಿರಿಯ ಮತದಲ್ಲಿ ನೀವು ಅವೆಲ್ಲವನ್ನು ಮರ್ತಿದ್ದೀರ. ಆದ್ರೆ ನಿಜಕ್ಕೂ ಒಂದು ಸ್ವಾವಲಂಬನೆ ಜೀವನ ಕಟ್ಕೊಳ್ಬೇಕಾಗಿರುವಂತಹ ಯಾವೊಬ್ಬ ನಾಡಪ್ರೇಮಿ ಕೂಡ ಇಂಥ ಒಳಮನಸ್ಸನ್ನು ಹೊಂದಿರುವಂತಹ, ಹುನ್ನಾರಗಳನ್ನು ಹೊಂದಿರುವಂತವರ ಈ ರಾಜಕಾರಣಿಗಳನ್ನ ತಿರಸ್ಕಾರ ಮಾಡ್ತಾ ಅವರಿಗೆ ವಿರುದ್ಧವಾಗಿ ಯಾವುದೇ ರೀತಿ ಕೆಲಸ ಮಾಡಕ್ಕೆ ಸಾಧ್ಯ ಆಗದೇ ಇರುವಂತಹ ರೀತಿಯಲ್ಲಿ ಒಂದು ರೀತಿಯ ರಾಜಕೀಯ ನಿಷ್ಠೆ ಕೇವಲ JCB ರಾಜಕೀಯ ಮಟ್ಟದಲ್ಲೇ ನಿಂತೋಗಿತ್ತು. ಕಳೆದ 6 ವರ್ಷಗಳ ಹಿಂದೆ KRS ಪಕ್ಷ, ಕರ್ನಾಟಕ ರಾಷ್ಟ್ರ ಪಕ್ಷ, ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ, ಜೊತೆಯಲ್ಲಿ ನಮ್ಮ ಕನ್ನಡಿಗರ ಹಿತವನ್ನು ಕಾಯಬೇಕು ಅನ್ನೋ ಕಾರಣಕ್ಕಾಗಿ ಪ್ರಾದೇಶಿಕ ಪಕ್ಷವಾದ KRS ಪಕ್ಷವನ್ನು ಪ್ರಾರಂಭ ಮಾಡಿದರು. ಬಂಧುಗಳೇ, ನೀವು ಇವತ್ತಿನವರೆಗೂ ಯಾರೆಲ್ಲ ರಾಜಕೀಯ ಪಕ್ಷಗಳನ್ನು ಆರಿಸಿ ಕಳಿಸಿದಿರಾ, ಅವರು ನಿಮಗೆ ಚುನಾವಣೆಗೆ ಮೊದಲು ಆಶ್ವಾಸನೆಗಳನ್ನ ಕೊಡ್ತಾ ಬಂದಿದ್ರು. ನಿಮ್ಮನ್ನ ಚಂದ್ರಲೋಕಕ್ಕೆ ಕರ್ಕೊಂಡು ಹೋಗ್ತೀವಿ, ಇಂದ್ರಲೋಕಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತೇಳಿ ಭ್ರಮಾಲೋಕದಲ್ಲಿ ಕರ್ಕೊಂಡೋಗಿ ನಿಮ್ಮನ್ನ ಓಟ್ ಹಾಕಿಸ್ಕೊಂಡು ಆ ನಂತರ ಏನೇನ್ ಮಾಡಿದ್ದಾರೆ, ಮಾಡಬಾರ್ದೆಲ್ಲ ಮಾಡಿದ್ದಾರೆ ಅನ್ನೋದನ್ನೆಲ್ಲ ನೀವು ನೋಡಿದೀರಾ. ಆದ್ರೆ KRS ಪಕ್ಷ ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲೇ ಭ್ರಷ್ಟಾಚಾರ ಮುಕ್ತ ಮತ್ತು ಲಂಚ ಮುಕ್ತ ಕರ್ನಾಟಕ ಮಾಡೋ ನಿಟ್ಟಿನಲ್ಲಿ ನಾವು ಮಾಡಿ ತೋರಿಸ್ತೀವಿ, ಮಾಡೇ ತೀರ್ತೀವಿ ಅನ್ನುವಂತ ಘಟನೆಗಳನ್ನ, ನೂರಾರು ಘಟನೆಗಳನ್ನ ನೀವು ಫೇಸ್ಬುಕ್ ಅಲ್ಲಿ ನೋಡಿದೀರಾ. ಅದರಿಂದ ಸ್ಫೂರ್ತಿ ಪಡೆದಂತ ಇಡೀ ಕರ್ನಾಟಕದ ಜನ ಇವತ್ತು ನಮ್ಮ ಅಭಿಮಾನಿಗಳಾಗಿ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ. ಅವ್ರು ಯಾವುದೇ ಪಕ್ಷದಲ್ಲಿ ಪ್ರಾಮಾಣಿಕ ನಾಗರಿಕರಾಗಿದ್ರೆ ಅವರು ನಮ್ಮ ಜೊತೆ ಇದುವರೆಗೂ ನಮ್ಮನ್ನ ಬೆಂಬಲಿಸ್ತಾ ಬಂದಿದ್ದಾರೆ. ಮುಂದುವರೆದ ನಾವು KRS ಪಕ್ಷ ಇವತ್ತು ಬಾಗಲಕೋಟೆಗೆ ಬಂದಿರುವಂತಹ ಪ್ರಮುಖವಾದ ಉದ್ದೇಶ ಅಂದ್ರೆ ನಿಮ್ಮನ್ನೆಲ್ಲ ನಮ್ಮ ಪಕ್ಷಕ್ಕೆ ಆಹ್ವಾನ ಕೊಡಬೇಕು ಅನ್ನೋ ಕಾರಣಕ್ಕಾಗಿ. ಅದಕ್ಕಾಗಿ ಎದ್ದೇಳು ಕನ್ನಡಿಗ, KRS ಪಕ್ಷ ಸೇರು ಬಾ ಅನ್ನುವಂಥ ಘೋಷವಾಕ್ಯದೊಂದಿಗೆ ನಿಮ್ಮ ಬಳಿ ನಮ್ಮ ಕಾರ್ಯಕರ್ತರು ಇವಾಗ ಬರ್ತಾರೆ. ದಯವಿಟ್ಟು ಯಾರೆಲ್ಲ ನಮ್ಮ ಫೇಸ್ಬುಕ್ ನೋಡ್ತಾ ಭ್ರಷ್ಟರನ್ನ, ಲಂಚಕೋರರನ್ನ, ದುರ್ಜನರನ್ನ ನಾವು ಎದುರಿಸ್ತಾ ಬಂದಿದ್ದೇವೆ ಅಂತ ವ್ಯವಸ್ಥೆ ನಮಗೆ ಸಿಗಬೇಕು, ಅಂತ ಆಡಳಿತ ನಮಗೆ ಸಿಗಬೇಕು ಅನ್ನುವಂಥವ್ರು, ಭ್ರಷ್ಟಾಚಾರ ಮುಕ್ತ ಆಡಳಿತ ನಮಗೆ ಬೇಕು ಅನ್ನುವಂತ ಎಲ್ಲ ನಾಗರಿಕರು ನಮ್ಮ ಪಕ್ಷದ ಕನಿಷ್ಠ 100 ರೂಪಾಯಿಗಳನ್ನ ಕೊಟ್ಟು ಸದಸ್ಯತ್ವವನ್ನು ಪಡ್ಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲರನ್ನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ. ನೀವು ಸಾಧ್ಯವಾದಷ್ಟು ಬೇಗ ನಮ್ಮ ಪಕ್ಷಕ್ಕೆ ಸೇರ್ಪಡೆಗೊಂಡು ನೀವುಗಳು ಕೂಡ ಈ ಗುಲಾಮಗಿರಿ ಕುಟುಂಬ ರಾಜಕಾರಣವನ್ನ ಮೀರಿ ನೀವು ಕೂಡ ನಿಮ್ಮ ಸ್ಥಳೀಯ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿನಲ್ಲಿ, ತಾಲೂಕ್ ಪಂಚಾಯತಿನಲ್ಲಿ, ಜಿಲ್ಲಾ ಪಂಚಾಯತಿನಲ್ಲಿ, ಪುರಸಭೆ, ನಗರಸಭೆಗಳಲ್ಲಿ ತಾವು ಕೂಡ KRS ಪಕ್ಷದ ವತಿಯಿಂದ ಅಭ್ಯರ್ಥಿಗಳಾಗಿ ಒಂದು ಪ್ರಾಮಾಣಿಕ ಆಡಳಿತಕ್ಕೆ ಬರೋದಕ್ಕೆ ನೀವು ಕೂಡ ಕೈ ಜೋಡಿಸಿ ಅಂತ ನಾನು ಕೇಳ್ತಾ.